ಮುಖ್ಯವಾಗಿ ಹಾವೇರಿ ಜಿಲ್ಲೆ ಕರ್ನಾಟಕದ ಭೂಪಟದಲ್ಲಿ ಇದ್ದೇ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿತ್ತು. ಬಹುತೇಕ ಹಾವೇರಿ ಗೋಲಿಬಾರದ ಘಟನೆ ನಡೆದ ಮೇಲೆ ಹಾವೇರಿ ಎಲ್ಲೈತಿ ಅಂತಕ್ಕಂಥದ್ದನ್ನು ಇಡೀ ಕರ್ನಾಟಕದ ಜನರಿಗೆ ಪರಿಚಯವಾದಂಥ ವಿಷಯ. ಬಹುತೇಕ ಎರಡು ಸಾವಿರದ ಒಂಬತ್ತರಲ್ಲಿ ಎಂಟರಲ್ಲಿ ಪುಟ್ಟಪ್ಪ ಹೊನ್ನತ್ತಿ ಮತ್ತು ಸಿದ್ದಪ್ಪ ಚೂರಿಯವರ ಗುಂಡಿಗೆ ಆಹುತಿಯಾಗಿ ಅವರ ಸ್ಮರಣಾರ್ಥ ನಾವು ಈಗ ಹದಿನೇಳನೇ ವರ್ಷ ತುಂಬ ಹದಿನೆಂಟನೇ ವರ್ಷದಲ್ಲಿ ನಡೀತಾ ಇದೆ. ಜೂನ್ ಹತ್ತರ ಈ ಕಾರ್ಯಕ್ರಮ ಪ್ರತಿ ವರ್ಷವೂ ಕೂಡ ನಡೆಸಿಕೊಂಡು ಬಂದಿದ್ದು, ಈ ವರ್ಷವೂ ಕೂಡ ಈ ಹೋರಾಟದ ದಿನವನ್ನಾಗಿ ಆಚರಣೆ ಮಾಡೋದ್ರ ಮುಖಾಂತರ ಕೆಲವು ಸಮಸ್ಯೆಗಳನ್ನು ರೈತರ ಸರ್ಕಾರ ಮುಂದಿಡುವ ಪ್ರಾಮಾಣಿಕ ಪ್ರಯತ್ನವನ್ನು ಸಂಘಟನೆ ಮಾಡ್ತಾ ಇದೆ. ಬಹುತೇಕ ಈ ಪ್ರಮುಖವಾಗಿ ನಮ್ಮ ವರದಾ ಮತ್ತು ಬೇಡ್ತಿ ನದಿಯ ವಿಷಯವಾಗಿ ಸಂಘಟನೆ ಅನೇಕ ಸಾರಿ ವಿಷಯಗಳನ್ನು ಸರ್ಕಾರ ಗಮನಕ್ಕೆ ತಂದಿದೆ. ಆ ಸುದ್ದಿಯನ್ನು ಎಲ್ಲ ಶಾಸಕರು ಕೂಡ ಬೆಳಗಾವಿ ಅಧಿವೇಶನದಲ್ಲಿ ಮಾತಾಡಿದ್ದಾರೆ. ಮಾತಾಡಿದ ಮೇಲೆ ಅದೇನು ಪ್ರೋಗ್ರೆಸ್ ಆಗಿಲ್ಲ, ಅಲ್ಲಿಗೆ ನಿಂತ್ಕೊಂಡಿರ್ತದೆ. ಬಹುತೇಕ ಸತತವಾಗಿ ಬರಗಾಲವನ್ನು ಅನುಭವಿಸ್ತಕ್ಕಂಥ ನಮ್ಮ ಜಿಲ್ಲೆಗೆ ಆ ಬೇಡ್ತಿ ನದಿಯನ್ನು ವರದಾ ನದಿ ತಂದು ಜೋಡಣೆ ಮಾಡೋದ್ರಿಂದ ಕುಡಿಯೋ ನೀರಿನ ಸಮಸ್ಯೆ ತಪ್ಪೋದ್ರ ಜೊತೆಗೆ ಬರಗಾಲವನ್ನು, ಶಾಶ್ವತ ಬರಗಾಲವನ್ನು ಕೂಡ ಹೊರತಕ್ಕಂಥ ಒಂದು ಉತ್ತಮವಾದಂಥ ಯೋಜನೆಯನ್ನು ಸರ್ಕಾರ ಅದ್ರ ಕಡೆಗೆ ಒತ್ತು ಕೊಟ್ಟು ನಮ್ಮ ಜಿಲ್ಲೆಯ ಇಡೀ ನೀರಾವರಿ ಆಗ್ತಕ್ಕಂಥ ವಿಷಯ ಬಗ್ಗೆ ಹೆಚ್ಚು ಗಮನ ಕೊಡಬೇಕು ಅಂತಕ್ಕಂಥದ್ದನ್ನು ಅಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ನಾವೇನೇ ಬೆಳೆ ಬೆಳೀಲಿ ಅವನು ತಗೊಳ್ಳೋರೇ ಇಲ್ಲ. ಭತ್ತ ಸಾವಿರದ ಆರುನೂರು, ಏಳ್ನೂರು, ಎಂಟುನೂರು, ಗೊಬ್ಬರ ಬೆಲೆ ನೋಡಿದರೆ ಪ್ರತಿ ಚೀಲಕ್ಕೆ ಎರಡುನೂರಿಂದ ಮುನ್ನೂರು ರೂಪಾಯಿ ಹೆಚ್ಚಿಗೆ ಐತಿ. ಮತ್ತು ಸೋಯಾಬೀನು, ಸೂರ್ಯಕಾಂತಿ, ಮೆಕ್ಕೆಜೋಳ ಇವಕ್ಕೆ ಯಾವಕ್ಕೂ ಬೆಲೆ ಇಲ್ಲ. ಇಲ್ಲಾಂದ್ರೆ ಸರ್ಕಾರ ಇನ್ನೂ ನಮ್ಮನ್ನು ಕಡೆಗಣಿಸ್ತಾ ಬಂದೈತೆ ಅನ್ನೋದನ್ನು ಇಲ್ಲಿ ಎತ್ತಿ ತೋರಿಸ್ಬೇಕಾಗ್ತದೆ. ಭಾಳ ಮಾಡಿ ಖರೀದಿ ಕೇಂದ್ರಗಳು ಬರೇ ಆ ಮಾರಾಟ ಮಾಡುವಂಥ ಸಂದರ್ಭದಾಗ ಸೀಸನ್ ಅಷ್ಟೇ ಮಾಡಬಾರ್ದು, ನಿರಂತರವಾಗಿ ಖರೀದಿ ಕೇಂದ್ರಗಳಿದ್ದರೆ ರೈತರಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಪ್ರತ್ಯೇಕ ಡಿ ಸಿ ಸಿ ಬ್ಯಾಂಕಿನ ಬಗ್ಗೆ ನಮ್ಮ ಜನಪ್ರತಿನಿಧಿಗಳು ಮತ್ತು ಸರ್ಕಾರ ಕಿವಿ ಹೂಡುವಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತು ನಾವು ಅವಕಾಶ ವಂಚಿತರಾಗಿದ್ದೀವಿ. ಬಹುತೇಕ ಧಾರವಾಡ, ಹಾವೇರಿ, ಗದಗ ಮೂರು ಜಿಲ್ಲೆ ರೈತರಿಗೆ ಬಡ್ಡಿ ಜೀರೋ ಬಡ್ಡಿ ದರದಲ್ಲಿ ಐದು ಐದು ಲಕ್ಷ ರೂಪಾಯಿ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆ ಇವತ್ತು ಜಾರಿಯಾಗಿಲ್ಲ, ಆಗ ಲಕ್ಷಣಗಳು ಕೂಡ ಇಲ್ಲ. ಈಗ ಪ್ರತ್ಯೇಕ ಡಿ ಸಿ ಸಿ ಬ್ಯಾಂಕ್ ಕೇಳಕತ್ತಿದ ಮೇಲೆ ಒಂದು ಆರ್ ಒ ಆಫೀಸ್ ಅಂತ ಮಾಡಿದ್ದಾರೆ. ಆರ್ ಒ ಆಫೀಸ್ನಾಗ ಯಾರೋ ಒಬ್ಬರು ಇನ್ಚಾರ್ಜ್ ಇಟ್ಟು ಒಂದು ಆಫೀಸು ಓಪನ್ ಮಾಡಿ ನಮ್ಮ ಒತ್ತಡಕ್ಕೆ ಕಾಟಾಚಾರಕ್ಕೆ ಒಂದು ಆಫೀಸನ್ನು ಮಾಡಿದ್ದಾರೆ. ಅದರಿಂದ ಯಾವ ಸುಖನೂ ಇಲ್ಲ, ಯಾರಿಗೆ ಸಾಲ ಸಿಗ್ತಾ ಇಲ್ಲ. ಬಹುತೇಕ ಮೂವತ್ತು ಜಿಲ್ಲೆಗಳಲ್ಲಿ ಮೂರು ಜಿಲ್ಲೆಗಳನ್ನು ಅವಕಾಶ ವಂಚಿತರಾಗಿದ್ದೇವೆ. ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಐದು ಲಕ್ಷವರೆಗೆ ಬಡ್ಡಿ ರಹಿತ ಸಾಲ ಸಿಗೋ ರೀತಿ ಡಿ ಸಿ ಸಿ ಬ್ಯಾಂಕ್ ಧಾರವಾಡ ಅದಕ್ಕೆ ಹೆಚ್ಚು ಅನುದಾನವನ್ನು ಕೊಡಬೇಕು. ಇಲ್ಲ ಅಂದರೆ ಪ್ರತ್ಯೇಕ ಜಿಲ್ಲಾ ಡಿ ಸಿ ಸಿ ಬ್ಯಾಂಕ್ ಆದರೂ ಕೊಟ್ಟು ನಮಗೂ ಕೂಡ ಅವಕಾಶ ವಂಚಿತರಾಗ್ದಂಗೆ ಐದು ಲಕ್ಷವರೆಗೆ ಸಾಲ ಸಿಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಈ ಪ್ರಮುಖ ಒತ್ತಾಯ. ವಿದ್ಯುತ್ತಿನ ಸಮಸ್ಯೆ ಬಹುತೇಕ ಇಲ್ಲಿ ಹಾವೇರಿಗೆ ಕೆ ಜಿ ಚಾರ್ಜ್ ಬಂದಾಗ ನಮ್ಮ ಒತ್ತಡಕ್ಕೆ ಬಂದು ಆ ಒಂದು ಆದೇಶವನ್ನು ಹಾಕಿದ್ರು. ಅಂದ್ರೆ ಹತ್ತು ಸಾವಿರ ರೂಪಾಯಿ ಕೊಟ್ಟರೆ ಆರ್ ಆರ್ ನಂಬರ್ ಕೊಡ್ತಕ್ಕಂಥ ವ್ಯವಸ್ಥೆ ಇತ್ತು. ಈಗ ಅದನ್ನು ಬಿಟ್ಟು ಮತ್ತೆ ಇಪ್ಪತ್ತೈದು ಸಾವಿರ ರೂಪಾಯಿ ತುಂಬಬೇಕು. ಶೀಘ್ರ ಶೀಘ್ರ ಯೋಜನೆಯೊಳಗೆ ನೀವು ಕಂಬ ವೈರ್ ನೀವು ತಂದಕ್ಕೇರಿ ಇಪ್ಪತ್ತೈದು ಸಾವಿರ ರೂಪಾಯಿ ನಾವು ಟಿ ಸಿ ಎಲ್ ಕೊಡ್ತೇವೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಇದು ರೈತರಿಗೆ ಹೊರೆ ಆಗೋದ್ರಿಂದ ಈ ಯೋಜನೆಯನ್ನು ಕೈಬಿಟ್ಟು ಹತ್ತು ಸಾವಿರ ರೂಪಾಯಿ ಮಾತ್ರ ದಂಡ ತುಂಬಿಸಿಕೊಂಡು ಆರ್ ಆರ್ ನಂಬರ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡಬೇಕು ಅಂತಕ್ಕಂಥದ್ದನ್ನು ಒತ್ತಾಯ ಮಾಡ್ತಾ ಇದ್ದೇವೆ. ಬಹುತೇಕ ಈ ಎಲ್ಲ ಒಟ್ಟು ಹದಿನಾಲ್ಕು ವ್ಯಕ್ತಿಗಳ ಒಂದು ಪಟ್ಟಿಯನ್ನು ರೆಡಿ ಮಾಡ್ತಾ ಇದ್ದೇವೆ. ಜೂನ್ ಹತ್ತನೇ ತಾರೀಕು ಅವ್ರಿಗೆ ಸಮಾಧಿಗಳಿಗೆ ಹೋಗಿ ಮಾಲಾರ್ಪಣೆ ಮಾಡಿ ನಂತರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಮುಗಿಸಿದ ನಂತರ ಈ ಹದಿನಾಲ್ಕು ಬೇಡಿಕೆಗಳ ಒತ್ತಾಯವನ್ನು ಮಾಡೋದ್ರ ಜೊತೆಗೆ ಸರ್ಕಾರದ ಕಣ್ತರಿಸ್ತಕ್ಕಂಥ ಕೆಲಸವನ್ನು ಸಂಘಟನೆ ಮಾಡ್ತಾ ಇರ್ತಕ್ಕಂಥ ಮಾತನ್ನು ಹೇಳಿ ಮುಂದಿನ ವಿಷಯವನ್ನು ನಮ್ಮ ಮಲ್ಲಿಕಾರ್ಜುನ ಹೇಳ್ಕೊತಾರೆ.
ಒಟ್ಟಾರೆ ನಮ್ಮ ಹಿಂಗದವ್ರಿ, ನಾವು ಪ್ರತಿ ಸಲ ಹಾಕ್ಕೊಂಡಿದ್ರಾಗ ಬೇಡಿಕೆಗಳು ಕಾಯಂ ಉಳಿತೇವೆ, ಲಿಸ್ಟ್ ಹಂಗೆ ಕಂಟಿನ್ಯೂ ಆಗ್ತಾ ಇದೆ. ಆ ಪ್ರಕಾರ ಈ ಓಸು ಒತ್ತಾಯ ಮಾಡೋದ್ರ ಜೊತೆಗೆ ಈ ಸಲ ಒಂದು ಏನು ಹೊಸ ಕಂಡವೆ ಅಂದ್ರೆ, ಹದಿನೆಂಟರಾಗ ಏನು ಹದಿನೆಂಟು ವರ್ಷದ ಹಿಂದೆ ಏನು ಎರಡು ಸಾವಿರದ ಎಂಟರಾಗ ಆ ಥರ ಗೋಲಿಬಾರ್, ಇನ್ನೊಂದು ವಾರ ಮಳೆ ಇದ್ದಿತ್ತು ಅಂದ್ರೆ ಅದು ಮರುಕಳಿಸ್ತಾರ ಡೌಟ್ ಇದ್ದಿಲ್ಲ. ಯಾಕಂದ್ರೆ ಎಲ್ಲಿ ಡಿ ಎ ಪಿ ಇಲ್ಲ, ಡಿ ಎ ಪಿಗೆ ಲಿಂಕ್ ಕೊಡೋದು ಕೈ ಬಿಡ್ರಿ ಅಂತೇಳಿ ಸಾಕಷ್ಟು ಸಲ ಒತ್ತಾಯ ಮಾಡೀವಿ. ಅದಕ್ಕೆ ಮೀಟಿಂಗ್ ಮಾಡಿ ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರು ಕೂಡ ಡಿ ಎ ಪಿನ ಹಂಗೆ ಸರಬರಾಜು ಮಾಡ್ತೇವೆ ಅಂತ ಹೇಳ್ಯಾರ. ಆದರೆ ಎಲ್ಲಿ ಇಲ್ಲ. ಈಗ ಮತ್ತು ಹಂಗೆ ನೀವು ಕಾಂಪ್ಲೆಕ್ಸ್ ಗೊಬ್ಬರ ಯೂಸ್ ಮಾಡಿರಿ, ಡಿ ಎ ಪಿ ಸಿಗಲಿಲ್ಲ ಅಂದ್ರೆ ಅನ್ನೋ ಡೈಲಾಗ್ ಚಲೋ ಆಗೈತಿ. ಬಟ್ ಈಗ ಒಂದು ಮತ್ತೆ ನಾಲ್ಕು ದಿವಸ ಈಗ ಮಳೆ ಹೋಗಿದ್ರಿಂದ ಸ್ವಲ್ಪ ಸಮಾಧಾನ ಆಗೈತೆ ಹೊರತು ಡಿ ಎ ಪಿದು ನಮಗೆ ಬೇಕಾದಂತಹ ಗೊಬ್ಬರದ್ದು ಪೂರ್ಣ ಪ್ರಮಾಣದಾಗ ನಮ್ಮ ಜಿಲ್ಲೆ ಒಳಗೆ ಸ್ಟಾಕ್ ಇಲ್ಲ. ಅಧಿಕಾರಿಗಳು ಅಂಕಿಅಂಶ ಕೊಡೋದಕ್ಕೂ ಅಲ್ಲಿ ಇರೋದಕ್ಕೂ ಭಾಳಷ್ಟು ವ್ಯತ್ಯಾಸ ಇದೆ. ಇನ್ನು ಗೋವಿನ ಜೋಳ ಹತ್ತಿ ನಮ್ಮ ಜಿಲ್ಲೆ ಅಂತಿದ್ವಿ, ಹತ್ತಿ ಕಡಿಮೆ ಆಗ್ಬಿಟ್ಟೈತಿ. ಗೋವಿನ ಜೋಳ ಒಂದ ಉಳ್ದಂಗೆ ಆಗೈತಿ ಹೆಚ್ಚು ಕಮ್ಮಿ. ಗೋವಿನ ಜೋಳ ಒಂದು ಪಾಕೆಟ್ಗೆ ನಾಲ್ಕು ಕೆ ಜಿ ಬೀಜಕ್ಕೆ ಆರುನೂರು ರೂಪಾಯಿದಿಂದ ಹಿಡಿದು ಎರಡು ಸಾವಿರದ ನಾನ್ನೂರು ರೂಪಾಯಿ ಮಟ್ಟ ಇದೆ. ಎಂಟುನೂರು ರೂಪಾಯಿ ಕೊಟ್ಟರು ಸಹ ನಮ್ಮ ಕೃಷಿ ಇದರ ಸಿಗ್ತವು, ಹನ್ನೆರಡು ನೂರು ಕೊಟ್ಟರೆ ಸಿಗ್ತವು. ಹೊರಗಡೆ ಹದಿನಾರು ನೂರು ಅದವು, ಹದಿನೆಂಟು ನೂರು ಅದವು, ಇಪ್ಪತ್ನಾಲ್ಕು ನೂರು ಅದವು. ನಾವು ಗದ್ದಲಕ್ಕೆ ಬಿದ್ದೇವೆ ಯಾವ್ದು ಹಾಕ್ಬೇಕು ಅಂತೇಳಿ. ಅವ್ರಿಗೆ ಯಾರು ಬೀಜ ಕಂಪ್ನಿಯವ್ರ ಮೇಲೆ ಯಾರು ಹಿಡಿತನೂ ಇಲ್ಲ. ಬೀಜ ಕಂಪ್ನಿಯವ್ರನ್ನ ಏಪ್ರಿಲ್ ಮಾರ್ಚ್ ಏಪ್ರಿಲ್ನಾಗ ಕರ್ರಿ ಅಂತೇಳಿ ನಾವು ಜಿಲ್ಲಾಡಳಿತಕ್ಕೆ ಮನವಿ ಕೊಟ್ಟರು ಜಿಲ್ಲಾಡಳಿತ ಅದನ್ನು ಗಣನೆ ತಗೊಂಡಿಲ್ಲ. ಹಿಂಗಾಗಿ ಬೀಜದ ಕಂಪನಿಯವರು ಅವ್ರಿಗೆ ತಿಳಿ ತಿಳಿದ ರೇಟ್ ಮಾರಾಕತ್ತಾರ. ಮತ್ತು ನಾವು ರೈತರೆಲ್ಲರೂ ಆ ಬೀಜದ ಮೇಲೆ ಡಿಪೆಂಡ್ ಆಗಿದ್ರಿಂದ, ಅವ್ರು ಕೂಡ ಬೀಜದ ಮೇಲೆ ಡಿಪೆಂಡ್ ಆಗಿದ್ರಿಂದ ಅನಿವಾರ್ಯ ಎರಡು ಸಾವಿರ ಎರಡು ಸಾವಿರದ ನಾನ್ನೂರ ಆಗಲಿ, ಹದಿನೆಂಟುನೂರ ಆಗಲಿ, ಹದಿನಾರು ನೂರ ಆಗಲಿ, ನಾ ಬಿತ್ತದ ನಾಲ್ಕು ಪ್ಯಾಕೆಟ್ ಏನು ಬಿತ್ತದ ಬಿತ್ತಾಕತ್ತೆ. ನಾ ಬಿತ್ತವ ಎರಡು ಎಕರೆ ನಾಲ್ಕು ಎಕರೆದಾಗ ಇರ್ತವೆ. ಒಟ್ಟಾರೆ ಸಮಸ್ಯೆ ತೆಗೆದಾಗ ಇಡೀ ಜಿಲ್ಲೆ ಒಳಗೆ ಬೀಜಿನ ರೇಟನ್ನು ನಿಯಂತ್ರಣ ಮಾಡುವಂತಹ ಶಕ್ತಿ ಸರ್ಕಾರಕ್ಕಾಗಲಿ ಜಿಲ್ಲಾಡಳಿತಕ್ಕಾಗಿ ಇಲ್ದಂಗಾಗಿದೆ. ಇದಕ್ಕೆ ಪೂರಕವಾಗಿ ನನ್ನ ವಿನಂತಿ, ಮೊದಲು ಹತ್ತಿ ಬೀಜನ ಹಿಂಗ ಮಾರ್ತಿದ್ರು ತಿಳಿತಿರ್ದಂಗೆ. ಯಾಕಂದ್ರೆ ನಾವು ಕನಕ ಹತ್ತಿ ಎರಡು ಸಾವಿರದ ಹದಿಮೂರ ಹೋರಾಟದಿಂದ ಇದಕ್ಕೆ ಬಂದಾಗ ಅವತ್ತೂ ಹಿಂಗೆ ಇತ್ತು. ಹದಿನೈದು ಸಾವಿರ ರೂಪಾಯಿ ಅದ್ರ ಪ್ಯಾಕೆಟ್ ಬೆಲೆ ಒಂಬೈನೂರ ಐವತ್ತು ಎಂಟುನೂರ ಐವತ್ತು ಇದ್ರೆ ಹದಿನೈದು ನೂರಕ್ಕೂ ಮಾರರು, ಮೂರು ಸಾವಿರಕ್ಕೂ ಮಾರರು, ಎರಡು ಸಾವಿರಕ್ಕೂ ಮಾರರು. ಬಟ್ ಸರ್ಕಾರ ಒಂದು ಆದ ಒಂದು ಇದನ್ನು ಹೊಂದಿಸೈತಿ ಹತ್ತಿಗೆ ಮಾತ್ರ. ಏನು ಇಷ್ಟ ರೇಟಿಗೆ ಮಾರಬೇಕು ನಮ್ಮ ಕರ್ನಾಟಕದಾಗ ಮಾರಿರ್ತಾರೆ ಹತ್ತಿಗೆ. ಈಗ ಯಾವ ಅಂಗಡಿಯಾಗ ಹೋದ್ರೂ ನಾನ್ನೂರ ಐವತ್ತು ಗ್ರಾಮ್ ಬೀಜ ಇರ್ತಾವೆ ಒಂದು ಪ್ಯಾಕೆಟ್ನಾಗ. ಎಂಟುನೂರ ಮೂವತ್ತೆರಡು ರೂಪಾಯಿ ಅದ್ರ ಮೇಲೆ ರೇಟ್ ಹಾಕ್ಯಾರ. ಅಷ್ಟೇ ರೇಟ್ನಾಗ ಮಾರ್ತಾರೆ ಒಂಬೈನೂರು ಮಟ. ಅದ್ರಾಗ ಎರಡು ಕ್ವಾಲಿಟಿ ಅದಾವ, ಅಂದ್ರೆ ಒಂದು cross double cross, G G one D G two ಅಂತ ಹಿಂಗೇನ ಅಂತಾರೆ. ಅಂದ್ರೆ ಒಂದು ಸಲ ಹೈಬ್ರಿಡ್ ಕ್ರಾಸ್ ಆಗಿದ್ದನ್ನು ಒಂದು ರೇಟು ಎರಡು ಸಾವಿರ ಎಂಟುನೂರ ಐವತ್ತರಿಂದ ಒಂಬೈನೂರು ಫಿಕ್ಸ್ ಐತೆ. ಯಾವ ಕಂಪ್ನಿನೂ ಹದಿನೈದು ನೂರು ಹತ್ತಿ ಬೀಜ ಇಲ್ಲ, ಯಾವ ಕಂಪ್ನಿಗೂ ಎರಡುನೂರು ಇಲ್ಲ. ಅದೇ ರೀತಿ ಗೋವಿನ ಜೋಳ ಬೀಜನೂ ಕೂಡ ಸರ್ಕಾರ ಮಧ್ಯೆ ಪ್ರವೇಶಿಸಿ ಒಂದು ರೇಟ್ ಫಿಕ್ಸ್ ಮಾಡಬೇಕಾಗಿದೆ. ಇಷ್ಟರಿಂದ ಇಷ್ಟಕ್ಕೆ ಮಾರು, ನಿಂದು ಒಂದು ಒಂದು ಸಲ ಹೈಬ್ರಿಡ್ ಐತೆ ನೀನು ಎಂಟುನೂರಕ್ಕೆ ಮಾರು, ನಿಂದು ಡಬಲ್ ಕ್ರಾಸಿಂಗ್ ಐತೆ ನೀನು ಒಂಬೈನೂರು, ಒಂದು ರೇಟ್ ಫಿಕ್ಸ್ ಮಾಡಿ ಅದನ್ನು ಓವರ್ಲುಕ್ ಮಾಡಿ ಮಾರುವಂತಹ ವ್ಯವಸ್ಥೆಯಿಂದ ವ್ಯವಸ್ಥೆ ಕಡಿವಾಣ ಹಾಕಲೇ ಇಲ್ಲ ಅಂದರೆ ಇವ್ರು ಹೆಂಗೆ ಅದಾರ ಅಂತ ಮಾಡ್ರಿ. ಗೊಬ್ಬರದ ಅಂಗಡಿಗಾರನ್ನ ಇದ್ರ ಮಾತಾಡಬಾರ್ದನ ಅದು ಅಂತಾನೆ. ಗೊಬ್ಬರದ ಅಂಗಡಿಯವ್ರನ್ನ ವರ್ಷಕ್ಕೆ ವರ್ಷಕ್ಕೆ ಪ್ರತಿ ವರ್ಷ ಥೈಲ್ಯಾಂಡಿಗೆ ಮಾಲೀಶ್ ಮಾಡ್ಕೊಂಬರಕ್ಕೆ ಕಳಿಸ್ತಾರೆ. ಗೊಬ್ಬರದ ಅಂಗಡಿ ಬೀಜ ಮಾರ್ತಾನಲ್ಲ, ಇಷ್ಟು ಬೀಜ ಮಾರ್ತಾನಲ್ಲ ಅವ, ಅವ್ನು ಥೈಲ್ಯಾಂಡಿಗೆ ಕಳಿಸ್ತಾನೆ ಮಾಲೀಶ್ ಮಾಡ್ಕೊಂಬರ. ಅಂದ್ರೆ ಅವ್ರಿಗೆ ಎಷ್ಟು ಲಾಭ ಇದೆ ನೋಡಿ. ಅವೆಲ್ಲ ರೊಕ್ಕ ರೈತನ ರೊಕ್ಕ, ಒಂದು ಅದಕ್ಕೊಂದು ಕಡಿವಾಣ ಇಲ್ಲ, ಇಷ್ಟೇ ಮಾರ್ಬೇಕು ಅಂತೇಳಿ. ಸರ್ಕಾರ ಶೀಘ್ರ ಮಧ್ಯಪ್ರವೇಶಿಸಿ ಹತ್ತಿ ಬೀಜವನ್ನು ಹೆಂಗೆ ಒಂದು ರೇಟಿಗೆ ಮಾರಬೇಕು ಅಂತ ಮಾಡ್ಯಾರ, ಹಂಗೆ ಗೋವಿನ ಜೋಳನು ಈ ರೇಟಿಂದ ಈ ರೇಟಿಗೆ ಮಾರ್ರಿ ಅಂಥೇಳಿ ಕಡಿವಾಣ ಹಾಕಲೇಬೇಕು. ಇದನ್ನು ನಾಳೆ ನಾವು ಹತ್ತನೇ ತಾರೀಕಿಗೆ ಸಪ್ರೇಟಾಗಿ ಇದು ಇದು ಈ ಮೊಬೈಲ್ನಾಗಿಲ್ಲ, ಸಪ್ರೇಟಾಗಿ ಅದನ್ನು ಸೇರಿಸಿ ಸಪ್ರೇಟಾಗಿ ಮನವಿ ಕೊಟ್ಟು ಇದು ಒಂದು ತಿಂಗಳು ಎರಡು ತಿಂಗಳು ಗಡುವು ಕೊಟ್ಟು ನಾವು ನಾಳೆ ಬ್ಯಾಸಿಗೆ ಬಿತ್ತದ್ರೊಳಗೆ ಅದು ಆಗಾಕ ಹಚ್ಚಬೇಕು. ಅಲ್ಲಿ ಮಟ್ಟ ಹೋರಾಟ ಒಯ್ಯೋದು. ನಿಮಗೆ ಆಶ್ಚರ್ಯ ಇರ್ತದೆ, ನಾವು ಅಡ್ವರ್ಟೈಸ್ಮೆಂಟ್ ಮಾಡೋಕ್ಕೂ ಲಿಮಿಟ್ ಇಲ್ಲ ಅವರಿಗೆ. ಅವ ಯಾರ ದೊಡ್ಡ ಅಣ್ಣ ಪಿಕ್ಚರ್ ಆ್ಯಕ್ಟರ್, ದೊಡ್ಡ ಆಳು, ಅವ ಹಿಂಗೆ ಹತ್ತಿ ಇದನ್ನ ನಮ್ಮ ಗೊಂಜಾಳ ತೆನಿಗೆ ಮಡಿಸ್ಕೊಂತಿದ್ದ. ಅದಕ್ಕೆ ನಾನು ದೊಡ್ಡದಾತಲ್ಲ ಅಂತಿದ್ದೆ. ಮೊನ್ನೆ ಒಂದು ಅಡ್ವರ್ಟೈಸ್ಮೆಂಟ್ ನೋಡೀನಿ, ಒಂದು ಲಾರ್ಯಾಗ ಒಂದು ತೆನಿ ಕ್ರೇನ್ಯಾಗ ಇರಕತ್ತ ಗೊಂಜಾಳ ತೆನಿ, ಒಂದು ಲಾರಿಯಿಂದ ಗೊಂಜಾಳ ಇದು ಹತ್ತಿ ಹಟ್ಟಿನ ಹಿಂಗೆ ತಕ್ಕಣ ಕಟ್ಟಾರ. ಅಂದ್ರೆ ಅದಕ್ಕೆ ಲಿಮಿಟೇ ಇಲ್ಲ, ಅಡ್ವರ್ಟೈಸ್ಮೆಂಟ್ ಮಾಡೋಕ್ಕೂ ಲಿಮಿಟ್ ಇಲ್ಲ, ಪ್ರೈಸ್ ಫಿಕ್ಸೇಷನ್ ಮಾಡೋಕ್ಕೂ ಲಿಮಿಟ್ ಇಲ್ಲ. ನನ್ನ ಆಸೆ ಇಷ್ಟ, ಸರ್ಕಾರ ಅದು ಅಡ್ವರ್ಟೈಸ್ಮೆಂಟು ಸತ್ಯಕ್ಕೆ ಸಮೀಪರ ಇರಬೇಕು, ಸತ್ಯ ಇಲ್ಲದ್ರು ಸತ್ಯಕ್ಕೆ ಸಮೀಪರ ಇರಬೇಕು. ಸತ್ಯ ಇರಲಿಲ್ಲ ದೊಡ್ಡಣ್ಣ ಒಂದು ದಿನ ಈಗ ಅವಚಾಕ ಸಾಧ್ಯನಾ? ಒಬ್ಬ ಹೆಣ್ಮಗಳು ಒಂದು ಹತ್ತಿ ಹಟ್ಟಿ ಹಿಂಗೆ ಹೊರಕ್ಕೆ ಸಾಧ್ಯನಾ? ಹತ್ತಿ ಹಿಂಗೆ ತೊಳೆ ಇರುತ್ತಲ್ಲ, ಅದು ಒಂದು ಹತ್ತಿದು ಹಿಂಗೆ ಹೊರ್ತಾಳೆ, ಹಂಗೆ ಬರಕ್ಕೆ ಸಾಧ್ಯನೇ ಇಲ್ಲ. ಹೆಸರ ಎ ಟಿ ಎಮ್ ಅಂತ, ಎನಿ ಟೈಮ್ ಮನಿ ಅಂದ್ರೆ ಹೇಳ್ಬೇಕು. ಇವ್ರಿಗೆ ಹಿಡಿತ ಇಲ್ಲ. ಶೀಘ್ರ ಸರ್ಕಾರ ಈ ಬೀಜ ಕಂಪನಿಗಳನ್ನು ತಮಗೆ ತಿಳಿದಂಗೆ ವ್ಯವಹಾರ ಮಾಡಕ್ಕೆ ಬಿಟ್ಟಾರ, ತಮಗೆ ತಿಳಿದಂಗೆ ರೇಟ್ ಫಿಕ್ಸ್ ಮಾಡಕ್ಕೆ ಬಿಟ್ಟಾರ, ಎಂತ ಬೇಕಂತದ್ದು ಕೊಡಕ್ಕೆ ಬಿಟ್ಟಾರ. ನೋಡ್ರಿ, ಮೊನ್ನೆ ಬೆಳಗ್ಗೆ ಆರು ದಿವಸ ಕುತ್ಕೋಬೇಕ ಕಳಪೆ ಬೀಜ ಕೊಟ್ಟದ್ದು, ಅವ್ರಿಗೆ ಲಿಮಿಟೇ ಇಲ್ಲ. ಆದರೂ ತಮ್ಮ ಮಾಧ್ಯಮದ ಸಹಕಾರನೂ ಭಾಳ ಇತ್ತು ನಮಗೆ. ಹಿಂದುಗುಟ್ಟಾಗೆಲ್ಲ ಪ್ರಸ್ತುತಪಡಿಸಿದ್ರಿ. ನಮ್ಮ ಹೋರಾಟನೂ ಮುಟ್ತು, ಅವ್ರಿಗೆ ನ್ಯಾಯ ಸಿಕ್ತು. ಏನೋ ನ್ಯಾಯ ಸಿಕ್ತಂದ್ರೆ ನಾವು ಖರ್ಚು ಮಾಡಿದ ರೊಕ್ಕ ಕೊಡಿಸಿ ಮಠ ಅವ ಲಾಭ ತಗದ್ರ ಒಂದು ಎಕರೆಗೆ ನಾಲ್ಕು ಲಕ್ಷ ಬೀಳ್ತಿದ್ದ, ಎಕರೆಗೆ ಒಂದು ಖರ್ಚು ಮಾಡಿದ್ದ, ಎಕರೆಗೆ ಒಂದು ಕೊಡಿಸಿದ್ವಿ ಅಷ್ಟ. ಅದು ಅಷ್ಟರ ಆತು. ಪ್ರತಿ ಸಲ ಹೋರಾಟ ಮಾಡೋಕ್ಕಾಗಲ್ಲ. ರೈತ ಒಂದು ಎಕರೆ ಎರಡು ಎಕರೆ ನಾವು ಬಂದು ಹೋರಾಟಕ್ಕೆ ಬರೋಕ್ಕಾಗಲ್ಲ. ಈ ಬೀಜ ಕಂಪನಿಯವ್ರನ್ನ, ಬೀಜ ಮಾರೋರ್ನ ಸರ್ಕಾರ ತನ್ನ ಎಡುವಿನಾಗ ಇಟ್ಕೊಳ್ಳಿಲ್ಲ ಅಂದ್ರೆ ರೈತ ಪೂರ್ತಿ ಅನ್ಯಾಯಕ್ಕೆ ಒಳಗಾಗ್ತಾನೆ. ಶೀಘ್ರ ಸರ್ಕಾರ ಅದನ್ನು ತಗೊಂಡು ಎಲ್ಲ ಗೋವಿನ ಜೋಳ ಪ್ಯಾಕೆಟನ್ನು ಮುಂದಿನ ಸೀಸನ್ ಅನ್ನೋದ್ರೊಳಗನ, ಈ ನಾಳೆ ಬ್ಯಾಸಗಿ ಬರೋದ್ರೊಳಗನ ಒಂದು ರೇಟ್ ಫಿಕ್ಸೇಷನ್ ಆಗಿ ಏನು ಹತ್ತಿ ಮಾಡ್ಯಾರ ಹೊಸದಲ್ಲ, ಹತ್ತಿಗೆ ಈಗಾಗಲೇ ಸರ್ಕಾರ ಮಾಡೈತಿ.